ವಸಂತ ಮಾಸದಿ ಹೊಸ ರಾಗ ಮನದಲ್ಲಿ ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಬಾನಾಡಿಗಳು. ವಸಂತ ಮಾಸದಿ ಹೊಸ ಬಾನಹು ಕೋಗಿಲೆ ಮುಗಿಲಿಗೆ ಹಾರಲೆ, ಬಾನಹು ಕೋಗಿಲೆ ಮುಗಿಲಿಗೆ ಹಾರಲೆ, ನೇಮನ ಸೇರಲೆ ಸೇರಿನ ಹಾರಲೆ, ನೇಮನ ಸೇರಲೆ ಸೇರಿನ ಹಾರಲೆ. ವಸಂತ ಮಾಸದಿ ಹೊಸ ರಾಗ ಮನದಲ್ಲಿ ಮೂಡಿ, ತಂಗಾಳಿಯಲ್ಲಿ ಸಂಗೀತ ಕೇಳಿ ಸಂತೋಷ ಪಡುತ್ತಿದೆ ಬಾನಾಡಿ. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ.
ಪ್ರಾಣೇಶ್ವರಿ,
ಪ್ರಾಣೇಶ್ವರ, ನಮಸ್ಕರಿಸುವೆನು ಪ್ರಿಯ. ನಾನು ನನ್ನ ಹೃದಯದ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದೆ.
ತಗೊಂಡೋಗ್ಬಿಟ್ಟಿದ್ದಾನೆ.
ಈ ದಿನ ಅದು ಲಭಿಸಿತು ಪ್ರಿಯ.
ಸುಂದರಿ, ನಿನ್ನ ದೇವನ ದರ್ಶನವನ್ನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ?
ನನ್ನ ಸರ್ವಸ್ವವನ್ನು ತಮಗಾಗಿ ಕೊಟ್ಟಿರುವಾಗ ಇನ್ನು ನನ್ನದಾಗೇನುಳಿದೆ ಪ್ರಿಯ?
ಅದು ನನ್ನ ಹೃದಯದ ಪ್ರೇಮ ಉತ್ತರ.
ಆಹಾ, ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲ ಪ್ರಿಯ.
ನಾನು ಅದನ್ನು ಬಲ್ಲೆನು ಪ್ರೇಯಸಿ, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಆಸೆ ಉತ್ತರ. ಪ್ರೇಮದಿ ಕರೆಯುವೆ, ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ನಗುತ್ತಲೇ ಸರಸವನಾಡುವ ನಾವು ಬಾರೇ ರೂಪಸಿ, ಬಾರೇ ಪ್ರೇಯಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ನಗುತ್ತಲೇ ಸರಸವನಾಡುವ ನಾವು ಬಾರೇ ರೂಪಸಿ, ಬಾರೇ ಪ್ರೇಯಸಿ. ದೂರ ದೂರ ಇನ್ನೇಕೆ ಇನ್ನೇಕೆ ಸನಿಹ ಬಾರೆ ನನ್ನಾಕೆ ನನ್ನಾಕೆ, ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಕೆ, ಬಾರೆ ಬಾಗೆಳತಿ ಪ್ರೇಮದ ಸುಗತಿ, ಬಾರೆ ಬಾಗೆಳತಿ ಪ್ರೇಮದ ಸುಗತಿ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತ ಬಾರೇ ಪ್ರೇಯಸಿ, ನಗುತ್ತಲೇ ಸರಸವನಾಡುವ ನಾವು ಬಾರೇ ರೂಪಸಿ, ಬಾರೇ ಪ್ರೇಯಸಿ. ಅಲ್ಲಿ ನೋಡು ಉತ್ತರ, ವಸಂತದ ಬಳ್ಳಿಲಿ ಹೊಸ ಹೊಸ ಹೂಗಳಿಂದ ಪ್ರಕೃತಿಯನ್ನು ಆರಾಧಿಸುವವು. ವನ ಪಕ್ಷಿಗಳು ಹೊಸ ಹೊಸ ಗಾನದಿಂದ ಜಗತ್ತನ್ನು ಬೆಳಗುವವು. ಸರ್ವ ಸಾಕ್ಷಿಯಾದ ಸೂರ್ಯೋದಯನು ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಮೂಲ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವು ಹಾಗೆಯೇ ಉತ್ತರ.
ಹೇಗೆ ಸ್ವಾಮಿ?
ವಿರಹದಿಂದ ಸಮ್ಮಿಳನ, ಸಮ್ಮಿಳನದಿಂದ ಪುನಃ ವಿರಹ, ಈ ಎರಡು ಉಭಯ ಭಾವಗಳೇ ಆಕರ್ಷಣ ವಿಕರ್ಷಣೆಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ನಾವು ತೀವ್ರ ವಿಯೋಗದ ಶೋಕದಿಂದ ದಗ್ಧರಾಗಿದ್ದೆವು. ಈಗ ಪುನಃ ಸಮ್ಮಿಳಿತರಾಗಿರುವರು. ಈ ಆನಂದ ಸುಪ್ರಭಾತದಲ್ಲಿ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ.
ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿ ಬಂದಾಗ ಭಕ್ತಳಾದ ನಾನು ನಿರಾಕರಿಸುವಳೆ. ಪ್ರೇಮದ ವಿಚಾರದಲ್ಲಿ ತಾವು ಮಹಾಪಂಡಿತರು. ತಮ್ಮ ಇಚ್ಛೆಯಂತೆ ಆಗಲಿ ಪ್ರಾಣೇಶ್ವರ.
ಉತ್ತರ.
ಮನಸೋತೇನೋ ನಲ್ಲ ನಿನಗೆ, ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ, ಮನಸೋತೆನೋ ನಲ್ಲ ನಿನಗೆ, ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ, ಮನಸೋತೆನೋ ನೆಲ್ಲ. ಬೇಡ ಮನದ ವಿರದ ಭಾವ ಇಂದು ನಿನಗಾಗಿ ಕಾದಿದೆ ಜೀ. ಬೇಡ ಮನದ ವಿರದ ಭಾವ ಇಂದು ನಿನಗಾಗಿ ಕಾದಿದೆ ಜೀವ, ಬಿಡು ಮೌನವು ಏತ ಬಾ ಬಳಿಗೆ, ಹೊಸ ಲೋಕವ ತೋರು ನಾ ನಿನಗೆ. ಪ್ರಾಣೇಶ್ವರ, ಪ್ರಿಯತಮ, ಮನೋಹರ, ಆಹಾ, ನಾ ನಿನಗೆ ಮನಸೋತೆನೋ ನಲ್ಲ ನಿನಗೆ, ಬಿಡು ಮೌನ ಬಾಣ ಬಯಸಿರುವೆ, ಬಿಡು ಮೌನ ಬಾಣ ಬಯಸಿರುವೆ, ಮನಸೋತೆನೋ ನನ್ನ.
ಪ್ರಾಣೇಶ್ವರಿ, ಪ್ರಿಯತಮೆ, ಮನೋಹರೇ, ಆಹಾ. ಉತ್ತರ, ದೇವರು ಪ್ರಸನ್ನನಾಗಿ ನಿನಗೆ ನನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಟ್ಟಿರೋನು. ಬಾ, ಇಲ್ಲಿಯೇ ಕುಳಿತುಕೋ.
ಆಹಾ.
ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖ ನಸು ನಾಚಿ ನಗುವ ಚಂಚಲೆ, ಸಖ ತೋಳಿಂದ ನಾನಿನ್ನ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ, ತೋಳಿಂದ ನಾನಿನ್ನ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ. ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ, ಒಳೆವ ಕಣ್ಣೋಟಕ್ಕೆ ಮನವು ತಾಯಿಗ್ಗಿದೆ.
ಆಹಾ. ಆ.
ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ, ಒಳೆವ ಕಣ್ಣೋಟಕ್ಕೆ ತನುವು ತಾಯಿಗ್ಗಿದೆ. ಹೂವ ಮುಡಿದೋ ತೂಗಿ ಜಡೆಯೋ, ಹೂವ ಮುಡಿದು ತೂಗಿ ಜಡೆಯೋ, ತಾಗಿ ಬಳುಕುತ್ತಿದೆ. ನಾತಾಳೆ ಈ ವಿರಹ ಬಾಸನಿಹಕ್ಕೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖ ನಸು ನಾಚಿ ನಗುವ ಚಂಚಲೆ, ಸಖ ತೋಳಿಂದ ನಾನಿನ್ನ ಬಳಸಲೆ. ಕಸವಿ ಪ್ರೇಮ ಬನದ ಕೋಗಿಲೆ, ಚಂಚಲೆ, ತೋಳಿಂದ ನಾನಿನ್ನ ಬಳಸಲೆ.
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ನಿಮ್ಮ ಈ ರೂಪಕ್ಕೆ ಮನವು ತಾಸೋತಿದೆ, ಹೊಳೆವ ಕಣ್ಣೋಟಕ್ಕೆ ಮನವು ತಾಹಿಗಿದೆ ನಿಮ್ಮ ಈ ರೂಪಕ್ಕೆ, ಮನವು ತಾಸೋತಿದೆ ಹೊಳೆವ ಕಣ್ಣೋಟಕ್ಕೆ, ಮನವು ತಾಹಿಗಿದೆ. ನಿನ್ನ ನಗುವು ನನ್ನ ಮನವ, ನಿನ್ನ ನಗುವು ನನ್ನ ಮನವ ಕಾಡಿ ಕೆಣಕುತ್ತಿದೆ. ನಾತಾಳೆ ವಿರಹ ಬಾಗುತ್ತಿದೆ ಸುಖ ಸವಿ ಪ್ರೇಮ ಬನದ ಚಂದಿರ ಮುಖ ನಸು ನಾಚಿ ನಗು ಸುಂದರ ಸಖಿಗಾನಂದ ನೀಡಿದ ಗುಣಸ ಸುಖ ಸವಿ ಪ್ರೇಮ ಬನದ ಚಂದಿರ ಚಂದಿರ ಆನಂದದ ಸಾಗರ.
ಉತ್ತರ, ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ.
ಪ್ರಾಣೇಶ್ವರ,
ಏನು ಮಾಡಲಿ?
ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ಯುದ್ಧದಲ್ಲೂ ನಿರತರಾಗಿದ್ರಿ. ಈ ದಿವಸವಾದರೂ ನನ್ನೊಡನೆ ಕಾಲ ಕಳೆಯಬಾರದೆ?
ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಲು, ಯುಧಿಷ್ಠಿರ ರಾಜೇಂದ್ರ ಅನುಮತಿಯನ್ನು ಪಡೆಯಲು ಹೊರಟಿರುವನು. ನನ್ನನ್ನು ತಡೆಯಬೇಡ, ನಗುಮನದಿಂದ ಕಳುಹಿಸಿಕೊಡು.
ಪ್ರಾಣೇಶ್ವರ, ತಾವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರು ವಿವಾಹ ಕಾಲದಲ್ಲಿ ಬಲರಾಮರನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹ ಸಹಾಯ ಮಾಡಿದರಂತೆ. ಹಾಗಾಗಿ ನಾನು ಈಗ ಸಹಾಯಕಳಾಗುವೆನು ಪ್ರಿಯ.
ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರದಾನ ಮಾಡಬೇಕಾಯಿತು. ಆದರೆ ಯುದ್ಧರಂಗದಲ್ಲಿ ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ.
ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದೊಂದು ಸಾರಿ ಎದೆ ಇರಿಸಲೇ?
ಹಾ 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 ಬಿಡು ಉತ್ತರ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿ, ನಿನ್ನ ಸಖಿಯರ ತಂದ ಹೂಗಳಿಂದ ಎದೆ ಏರಿಸಿ ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಳಗಣ ಕೊಡು.
ಆಹಾ,
ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು.
ಹಬ್ಬಬ್ಬಬ್ಬ, ಒಂದೇ ಉಸಿರಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು. ಸಾಕಿ ವಿನೋದ ಸರೋಜಾನನ, ನಮ್ಮಲ್ಲಿ ನಾನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಸಾಕಿ ವಿನೋದ ಸರೋಜಾನನ, ನಮ್ಮಲ್ಲಿ ನಾನಿನ್ನ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ. ಏಕಾಂಗಿಯಾಗಿ ಕಾಂತೆಯ ನೀಗೆ ಪೋಗಲ್ ಕದೆಂತೆನು ನಾ ಕಾಣೆ. ಏಕಾಂಗಿಯಾಗಿ ಕಾಂತೆಯ ನೀಗಿ ಪೋಗಲ್ ಕದೆ ನಾ ಕಾಣೆನು. ಸಾಕಿ.
ವಿನೋದ ಸರೋಜಾನನ, ನಾ ಬಲ್ಲೆ ನಾನೆನ್ನ ಪ್ರೇಮಾಂಚನ, ಪ್ರೇಮಾಂಚನ, ಪ್ರೇಮಾಂಚನ.
ನೀರಾಜ ನೇತ್ರೆ ರೋತ ಕೋಪವೇ, ಆನಂದವ ಬಿಡೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನೀರಾಜ ನೇತ್ರೆ ರೋತ ಕೋಪವೇ, ಆನಂದವ ಬಿಡೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಕೋಮಲ ಬಾಲೆ ಕಾರುಣ್ಯಶೀಲೆ ಸಂಗ್ರಾಮಕ್ಕೆ ಇಂದು ನಾ ಹೋಗುವೆ.
ಆಹಾ,
ಕೋಮಲ ಬಾಲೆ ಕಾರುಣ್ಯಶೀಲೆ ಸಂಗ್ರಾಮಕ್ಕೆ ಇಂದು ನಾ ಹೋಗುವೆ. ನೀರಾಜ ನೇತ್ರೆ ರೋತ ಕೋಪವೇ, ಆನಂದವ ಬಿಡೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ.
ನಾರಿಯ ಕೋಪ ತಾಳಿರೆ ರೂಪ, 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 ಸಂಗ್ರಾಮದೋಳೆನ್ನ ಚಾತುರ್ಯವ ತೋರೆ, ಸಂಗ್ರಾಮದೋಳೆನ್ನ ಚಾತುರ್ಯವ ವೀರಸತಿ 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 ಎಂದಿಗೆ ನಾ ಶೋಭಿತೆ, ಸಾಕಿ ವಿನೋದ ಸರೋಜಾನನ, ನಾ ಬಲ್ಲೆ ನಾ ನಿನ್ನ ಪ್ರೇಮಾಂಚನ, ಪ್ರೇಮಾಂಚನ, ಪ್ರೇಮಾಂಚನ.
ಬಾಮಿನಿ ಕೋಪ ತಾಗಿತು ರೂಪ, ಬಾಮಿನಿ ಕೋಪ ತಾಗಿತು ರೂಪ, ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ, ಕಾರುಣ್ಯ ಸಂಪನ್ನ ಲಾವಣ್ಯ ಬೀರೆ, ವೀರಸತಿ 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 ಎಂತಿಹ ಶೋಭಿತೆ ನೀನು. ನೀರಾಜ ನೇತ್ರೆ ರೋತ ಕೋಪವೇ, ಆನಂದವ ಬಿಡೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ.
ಇದು ಉಪಹಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದು ಒದಗಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದಲೂ ತೋರು. ಹೃದಯಹೀನನಾದ ಯುದ್ಧವು ನಿರ್ಮಿಸಿದ ವಿಧಾತನೆಯೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ.
ಪ್ರಿಯ, ಹಾಗಲ್ಲ ಪ್ರಿಯ, ನಿಜವನ್ನು ನಾ ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರ ಉತ್ತರನ್ನು ನಿರ್ಮಿಸುವನು. ಇದುವರೆಗೂ ಗಾನಶೀಲೆಯಾದ ಹಾಸ್ಯಮಯಿಯಾದ ಒಬ್ಬ ಉತ್ತರ ನೋಡುವಿರಿ. ಇನ್ನು ಮುಂದೆ ವೀರಾಂಗಣಿಯಾದ ವೀರಪತಿಯಾದ ಮತ್ತೊಬ್ಬ ಉತ್ತರ ನೋಡುವಿರಿ. ಹೋಗು ತರುಣಾವೀರ, ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರನಾಗಿ. ಪ್ರಾಣೇಶ್ವರ,
ಎಂತಹ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತಹ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತಹ ಸೌಂದರ್ಯ.
ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ. ಪ್ರೇಮಾಮೋದಮಯ. ದಪಮನ ಬಮಗಪ ದಪಗಮ ಸರಿ ನಿಸ ದಪಮನಾಥ ಬಮಗ ಪಾಪ ದಪಗ ಮಾಪ ಸರಿ ನಿಸ ಸ.
ಅನುರಾಗದ ವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ.
ಆಹಾ.
ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಕಾದೆ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಕಾದೆ. ಬೆಳಗಿದೆ ಬಾಳನು ಸತಿಯಾಗಿ, ಬೆಳಗಿದೆ ಬಾಳನು ಸತಿಯಾಗಿ. ಎಂತಹ ಸೌಂದರ್ಯ, ನುಡಿಯಂತ ಚಾತುರ್ಯ, ಎಂತ ಗಾಂಭೀರ್ಯ, ಎಂತಹ ಸೌಂದರ್ಯ. ತಪ ಮ ಮ ಪ ಮ ಮ ಪ ಮ ನೆ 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 ತಾನ ಸರಿ ನಿ ಸಾ. ತಪ ಮ ಮ ಮ ಸನ ತನ್ನ ಪ ಮ ಮ ಪ ಮ ಸರಿ ನಿ ಸಾ.
ಕಿನ್ನರ ಲೋಕದ ಚೆನ್ನಿಗನೆ, ನಿನ್ ಕಣ್ಸನ್ನೆಗೆ ನಾ ಮನದಿ.
ಲ ಲ ಲ ಲ
ಕಿನ್ನರ ಲೋಕದ ಚೆನ್ನಿಗನೆ, ನಿನ್ನ ಕಣ್ಸನ್ನೆಗೆ ನಾ ಮನದಿ. ಪ್ರಣಯ ಪ್ರಸಂಗದ ಕ್ರೀಡೆಯ ತುಂಬಿಯ ಗೊಂದಲಗೈದವನೇ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ತುಂಬಿಯ ಗೊಂದಲಗೈದವನ್, ತುಂಬಿಯ ಗೊಂದಲಗೈದವ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ
ಲ ಲ ಲ ಲ ಲ ಲ ಲ ಲ.
ಪ್ರೇಮಾಮೋದಮಯ.
ಹಾಗಾದರೆ ಈ kurukshetra ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ದುಃಖಿಸಿಲ್ಲವೆಂದು ಹೇಳು ಪ್ರೇಯಸಿ.
ಪ್ರಾಣೇಶ್ವರ, ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿಯು ಭೂಮಿ ಮೇಲೆ ಬಿದ್ದರು ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿಯ ಆಜ್ಞೆ ಅವಳಿಗೆ ದೇವರ ಆಜ್ಞೆಂತಲ್ಲವೇನು ಪ್ರಿಯ?
ಪ್ರಾಣೇಶ್ವರಿ,
ಪ್ರಾಣೇಶ್ವರ,
ಪ್ರಾಣೇಶ್ವರಿ, ಮೆಲ್ಲು ಸಿರೇ ಸವಿಗಾನ, ಎದೆ ಜಲ್ಲನೆ ಹೂವಿನ ಬಾಣ.
ಆಹಾ,
ಪ್ರಾಣೇಶ್ವರಿ, ಮೆಲ್ಲು ಸಿರೇ ಸವಿಗಾನ, ಎದೆ ಜಲ್ಲನೆ ಹೂವಿನ ಬಾಣ. ಈ ದೇಹ ರಸಮಯ ಸದನ, ಈ ಲೇಖ ಮಧು ಸಂಗ್ರಹಣ. ಈ ದೇಹ ರಸಮಯ ಸದನ, ಈ ಲೇಖ ಮಧು ಸಂಗ್ರಹಣ. ಚಿರನೂತನ ರೋಮಾಂಚನ, ಚಿರನೂತನ ರೋಮಾಂಚನ ದಾಂಪತ್ಯವರ ಸಂಧಾನ, ಮೆಲ್ಲು ಸಿರೆ ಸವಿಗಾನ, ಎದೆ ಚಲ್ಲನೆ ಹೂವಿನ ಬಾಣ.
ಪ್ರಾಣೇಶ್ವರ,
ಪ್ರಾಣೇಶ್ವರಿ, ವಿರಹಾಗ್ನೆ ನನ್ನದೆ ಸುಡಲು ಬೆಳದಿಂಗಳಾಗಿತು ಬಿಸಿಲು.
ಆಹಾ,
ವಿರಹಾಗ್ನೆ ನನ್ನದೆ ಸುಡಲು ಬೆಳದಿಂಗಳಾಗಿತು ಬಿಸಿಲು. ಹೋರಾಡಿದೆ ಹಾರಾಡಿದೆ, ಹೋರಾಡಿದೆ ಹಾರಾಡಿದೆ, ಇನ್ನೇಕೆ ಅಂಜಿಕೆ ಪಡಲು. ಮೆಲ್ಲು ಸಿರೆ ಸವಿಗಾನ, ಎದೆ ಚಲ್ಲನೆ ಹೂವಿನ ಬಾಣ. ಪ್ರಾಣೇಶ್ವರಿ, ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸುವರ್ಣದ ಪುತ್ತಲೆಯಲ್ಲಿ ಶಿರೀಷರ ಮಾರ್ಧವ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರದ ಪ್ರೇಮದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯೇ ಉತ್ತರೆಯ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರಿ ರತ್ನಳು.
ನೀವು ಕ್ಷತ್ರಿಯ ರತ್ನ. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇನು ಪ್ರಿಯ?
ಹಾಗಾದರೆ ನಮಗೆ ಯಾವ ಗೌರವವೂ ಇಲ್ಲ ಉತ್ತರ. ಇಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ಹೃದಯದ ದುಃಖವ್ಯಯವನ್ನು ತಮ್ಮ ಹೃದಯದಲ್ಲಿ ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಉದುರಿಸದೆ ಸಾಹಸ ಮುಖ್ಯರಾಗಿ ಪತಿಪುತ್ರರಿಂದ ಬೀಳ್ಗೊಂಡಿರುವರು. ಅವರಿಗೆ ಯಾವ ಗೌರವವೂ ಇಲ್ಲವೋ?
ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಮಣಿದಾಗ ಆತನ ಗೌರವದಿಂದ ದರ್ಪಿತಳಾದಾಗ ಮಡದಿಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸವನ್ನೇನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತೆಯಾರು? ಪುರುಷನ ಗೌರವೇ ನಾರಿಯ ಗೌರವ, ಅದೇ ಅವಳ ಜೀವನ ಸರ್ವಸ್ವ.
ಹಾಗಾದರೆ ಈ kurukshetra ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಮಡಿದರೆ ನನಗೋಸ್ಕರ ಅಳುವುದಿಲ್ಲ ಎಂದು ಹೇಳು ಪ್ರೇಯಸಿ.
ಅಳುವುದಿಲ್ಲ ಪ್ರಿಯ. ನಿಮ್ಮ ಆಜ್ಞೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನಿಯು ಭೂಮಿ ಮೇಲೆ ಬಿದ್ದರು ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಸಮರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿಯ ಆಜ್ಞೆಯೊಳಗೆ ದೇವರಾಜ್ಞಂತಲ್ಲವೇನು ಪ್ರಿಯ?
ಪ್ರಿಯ, ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ವಿಜಯ ಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೆಳಗುವೆನು. ನನಗೇನು ಅಪಜಯವಿಲ್ಲ.
ಹಾಗಲಿ ಪ್ರಿಯ.
ಮನದಿನೇಲೆ ನಲ್ಲೇ ನನ್ನ ಮನದಿನೇಲೆ ನಲ್ಲೇ, ಮನದಿನೇಲೆ ನಲ್ಲೇ ನನ್ನ ಮನದಿನೇಲೆ ನಲ್ಲೇ, ವಿನಯದೊಳು ಜೊತೆ ಸೇರಿ, ವಿನಯದೊಳು ಜೊತೆ ಸೇರಿ ನಾವಾಡುವ ಬಾರೇ. ನಲ್ಲೇ ನನ್ನ ಮನದಿನೇಲೆ ನಲ್ಲೇ. ನಯನ ಮನೋಹರಿ ನಯ ಗುಣವಂತ, ನಯನ ಮನೋಹರಿ ನಯ ಗುಣವಂತ, ಅನಂತ ಸುಂದರಿ ವಿನೋದ ಬೀರ, ಅನಂತ ಸುಂದರಿ ವಿನೋದ ಬೀರೆ, ನಾವಾಡುವ ಬಾರೇ. ಎಲೆನಲ್ಲೇ ನನ್ನ ಮನದಿನೇಲೆ ನಲ್ಲೇ, ವಿನಯದಲ್ಲೇಲೆ ನಲ್ಲೇ, ಮನದಿನೇಲೆ ನಲ್ಲೇ, ವಿನಯದೊಳು ಜೊತೆ ಸೇರಿ, ವಿನಯದೊಳು ಜೊತೆ ಸೇರಿ ನಾವಾಡುವ ಬಾರೇ. ಮನದಿನೇಲೆ ನಲ್ಲೇ ನನ್ನ ಮನದಿನೇಲೆ ನಲ್ಲೇ.